ನಮಸ್ಕಾರ ವೀಕ್ಷಕರೇ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ಬಡ ರೈತರ ಖಾತೆಗೆ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿಯಂತೆ ಹಾಕ್ತಾರೆ. ಆದರೆ ಅದರ ಜೊತೆಗೆ ಐದರಿಂದ ಹತ್ತು ಸಾವಿರ ರೂಪಾಯಿ ಕೂಡ ಹಾಕ್ತಾರೆ. ಹಾಗಿದ್ರೆ ಈ ಹತ್ತು ಸಾವಿರ ರೂಪಾಯಿ ಹಾಕ್ತಾರಾ? ಹಾಕೋದಾದ್ರೆ ಯಾವಾಗ ಹಾಕ್ತಾರೆ, ಯಾವಾಗ ಬರುತ್ತೆ ಅನ್ನೋ ಒಂದು ಪ್ರಶ್ನೆ ನಿಮಗೆ ಹುಟ್ಟೋದು ಸಹಜ. ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಯೋಣ ಬನ್ನಿ. ಹಾಗಿದ್ರೆ ಚಾನಲ್ಗೆ ಯಾರೆಲ್ಲ ಹೊಸಬರಿದ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬಟನ್ ಆನ್ ಮಾಡಿ ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ವೀಕ್ಷಕರು ಪೂರ್ತಿಯಾಗಿ ಈ ವಿಡಿಯೋನ ನೋಡಿ ಅಂತ ಹೇಳುತ್ತಾ ಮಾಹಿತಿಯನ್ನ ತಿಳಿಯೋಣ. ಕೇಂದ್ರ ಸರ್ಕಾರದಿಂದ ಸಣ್ಣ ಮತ್ತು ಅತಿ ಸಣ್ಣ ರೈತರ ಬಡತನ ನಿವಾರಣೆ ಹಿತ ಉದ್ದೇಶಕ್ಕಾಗಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಕೇಂದ್ರ ಸರ್ಕಾರ ಜಾರಿ ಮಾಡಲಾಯಿತು. ಈ ಯೋಜನೆಯಡಿ ವರ್ಷಕ್ಕೆ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿಯನ್ನ ಬಡ ರೈತರ ಖಾತೆಗೆ ಡಿಬಿಟಿ ಮುಖಾಂತರ ಹಣ ಜಮಾವಣೆ ಮಾಡಲಾಗುತ್ತೆ. ಹಾಗಿದ್ದರೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಯೋಕ್ಕೂ ಮುಂಚೆ ಈ ಐದರಿಂದ ಹತ್ತು ಸಾವಿರ ರೂಪಾಯಿ ಹಣ ಯಾವಾಗ ಜಮಾ ಆಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸುತ್ತೇನೆ. ಇತ್ತೀಚೆಗೆ ಜಾಲತಾಣಗಳಲ್ಲಿ ಕೇಂದ್ರ ಸರ್ಕಾರದಿಂದ ಐದರಿಂದ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ ಅಂತ ಹೇಳಿ ಮಾಹಿತಿಗಳು ಹರಿದಾಡುತ್ತಾ ಇದ್ದಾವೆ. ಇದು ಸತ್ಯನ ಅಥವಾ ಸುಳ್ಳು ಮಾಹಿತಿನ ಅನ್ನೋದ್ರ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಪಿಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಮಾತ್ರ ಜಮಾ ಮಾಡುವುದಾಗಿ ಸರ್ಕಾರ ಅಫಿಷಿಯಲಿ ಹೇಳಿಕೊಂಡಿದೆ. ಆದರೆ ಯಾವ ಸುದ್ದಿಗೋಷ್ಠಿಯಲ್ಲಿ, ಜಾಲತಾಣಗಳಲ್ಲಿಯೂ ಕೂಡ ರೈತರಿಗೆ ಐದರಿಂದ ಹತ್ತು ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹೇಳಿ ಎಲ್ಲಿಯೂ ಕೂಡ ಪ್ರಚಾರ ಮಾಡಿಲ್ಲ. ಐದರಿಂದ ಹತ್ತು ಸಾವಿರ ರೂಪಾಯಿ ರೈತರಿಗೆ ಹಾಕಿದ್ರೆ ಒಳ್ಳೆಯದು. ಆದರೆ ಇದರಿಂದ ಪ್ರತಿದಿನ ಉಪಯೋಗ ಮಾಡುವ ವಸ್ತುಗಳಿಂದ ಹಿಡಿದು ತಿನ್ನುವ ಪದಾರ್ಥಗಳವರೆಗೂ ಕೂಡ ಎಲ್ಲ ಬೆಲೆ ಏರಿಕೆ ಹಾಗೂ ಇದರ ಜೊತೆಗೆ ಟ್ಯಾಕ್ಸ್ ಏರಿಕೆ ಆಗುತ್ತೆ. ಭಾರತ ಸರ್ಕಾರದ ಆರ್ಥಿಕ ವ್ಯವಸ್ಥೆ ಸಂಪೂರ್ಣವಾಗಿ ಕೆಟ್ಟು ಹೋಗುತ್ತೆ. ಇದು ಒಂದೇ ಯೋಜನೆ ಅಲ್ಲ, ಬೇಕಾದಷ್ಟು ಯೋಜನೆಗಳಿದ್ದಾವೆ ಭಾರತದಲ್ಲಿ. ಹಾಗಿದ್ರೆ ಪಿಎಂ ಕಿಸಾನ್ ಯೋಜನೆಯಿಂದ ಎರಡು ಸಾವಿರ ರೂಪಾಯಿ ಮಾತ್ರ ನಿಮಗೆ ಸಿಗುತ್ತೆ, ಯಾವುದೇ ಹಣ ಇದರ ಜೊತೆಗೆ ಸಿಗೋದಿಲ್ಲ. ಅಂದ್ರೆ ಈ ಐದರಿಂದ ಹತ್ತು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಸಿಗುತ್ತೆ, ಬರುತ್ತೆ ಅಂತ ಅನ್ನೋ ಒಂದು ಮಾಹಿತಿ ಏನಿದೆಯಲ್ಲ, ಇದು ಸುಳ್ಳು ಮಾಹಿತಿ. ಇದನ್ನ ಯಾರು ನಂಬೋ ಅವಶ್ಯಕತೆ ಇಲ್ಲ. ಇದು ಸರ್ಕಾರದಿಂದ ಎಲ್ಲಿಯೂ ಕೂಡ ಅನೌನ್ಸ್ಮೆಂಟ್ ಆಗಿಲ್ಲ, ಅಫಿಷಿಯಲಿ ಕೂಡ ಮಾಹಿತಿ ದೊರಕಿಲ್ಲ. ಇನ್ನು ಇಪ್ಪತ್ತನೇ ಕಂತಿನ ಹಣ ಇನ್ನು ಮೂರು ದಿನಗಳಲ್ಲಿ ನಿಮ್ಮ ಖಾತೆಗೆ ಜಮಾ ಮಾಡುವುದಾಗಿ ಎಲ್ಲ ಮೂಲಗಳಿಂದ ದೊರಕಿರುವಂತ ಮಾಹಿತಿ ಇದಾಗಿದೆ. ವೀಕ್ಷಕರೇ, ಇನ್ನು ಮೂರು ದಿನಗಳಲ್ಲಿ ನಿಮ್ಮ ಖಾತೆಗೆ ಎರಡು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ಪಿಎಂ ಕಿಸಾನ್ ಯೋಜನೆಯಡಿ ಎರಡು ಸಾವಿರ ರೂಪಾಯಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಇದು ರೈತರಿಗೆ ಖುಷಿ ತರುವಂತ ವಿಚಾರ. ನಾವು ಕೂಡ ಸಂತೈಸೋಣ. ಸೊ ಈ ಮಾಹಿತಿ ತಮಗೆ ಉಪಯೋಗ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಜೈ ಹಿಂದ್.